ಸೊ ಎಲ್ಲರಿಗೂ ನಮಸ್ಕಾರ. ಮೊದಲಾಗಿ ಹಾಸನ ಎಲ್ಲ ಪತ್ರಕರ್ತ ಮಿತ್ರರಿಗೆ ನನ್ನ ಅನಂತನಾದ ಧನ್ಯವಾದಗಳು. ಆ, ಇವತ್ತು ಫಸ್ಟ್ ರ‌್ಯಾಂಕ್ ರಾಜು, ನಾನು ಗುರುನಂದನ್, ನನ್ನ ಟೀಮ್ ರಾಜು ಜೇಮ್ಸ್ ಬಾಂಡ್ ಟೀಮ್ ಎಲ್ಲ ಬಂದಿದ್ದೀವಿ. ನನ್ನ ರಾಜು ಜೇಮ್ಸ್ ಬಾಂಡ್ ಚಿತ್ರ ಫೆಬ್ರವರಿ ಫೋರ್ಟೀನ್ತ್ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಆ, ನನ್ನ ಜೊತೆ ನನ್ನ ಪ್ರೊಡ್ಯೂಸರ್ ಆದ ಮಂಜುನಾಥ್ ಕರ್ಮ ವಿಶ್ವಕರ್ಮ ಅಂತ, ಇವರು ಮೂಲತಃ ಸಂಡೂರು, ಬೆಂಗಳೂರಿನವರು, ಅದು ಲಂಡನ್ ಅಲ್ಲಿ ಬಿಸ್ನೆಸ್. ಕಿರಣ್ ಬರ್ತೂರ್ ಅಂತ ಕೆನಡಾದವರು, ಬಟ್ ಮೂಲತಃ ಇವರು ಹಾಸನ್, ಬರ್ತೂರ್ ಅಂದ್ರೆ ಹಾಸನ್, ಹಾಸನ.
ಬರ್ತೂರು.
ಹಾ ನೋಡಿ, ಹಾ ನಿಮ್ಮೂರು ಕಿರಣ್ ಬರ್ತೂರ್ ಅಂತ. ಅಲ್ಲಿ ಹುಟ್ಟಿದ್ದ ಒಬ್ಬ ಕಿರಣ್ ಬರ್ತೂರ್ ಅಂತಾನೆ, ಬಟ್ ಲಂಡನ್ ಬಿಸ್ನೆಸ್ ಎಲ್ಲ ಕೆನಡಾದಲ್ಲಿ, ಯಾ ಹುಟ್ಟಿ ಓದಿದ್ದೆಲ್ಲ ಬೆಂಗಳೂರಲ್ಲಿ, ನಿಮ್ಮೂರು ಹುಡುಗನೇ. ನಾನು ಗುರುನಂದನ್, ಆ, ನಿಮ್ಮ ನೇಬರ್ ಡಿಸ್ಟ್ರಿಕ್ಟ್ ಚಿಕ್ಕಮಗಳೂರು, ಆ, ಮೂಡಿಗೆರೆ ತಾಲೂಕು ನಂದು. ಆ, ನಾನೇ ಈ ಸಕಲೇಶ್ಪುರ ಇವರು ಹುಬ್ಳಿ ಇವ್ರೂರಲ್ಲೆಲ್ಲ ಪ್ರಮೋಷನ್ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ದರ್ಶನ್ ಅಂತ, ಅವರು ಎಂ ಎಲ್ ಕೆ ನಾಯ್ಡು ಎಕ್ಸಿಕ್ಯೂಟಿವ್, ಅವರು ಸಂಡೂರ್ನವರು, ಇವರು ಕ್ಲೋಸ್ ಫ್ರೆಂಡ್. ಒಂದು ಡಿಸ್ಟ್ರಿಕ್ಟ್ ವೈಸ್ ಪತ್ರ ಎಲ್ಲ ಪ್ರೆಸ್ ಮೀಟ್ಗಳನ್ನ ಮುಗಿಸ್ಕೊಂಡು ದಾವಣಗೆರೆ ಆಯಿತು, ಹುಬ್ಬಳ್ಳಿ, ಶಿವಮೊಗ್ಗ, ಇವಾಗ ಹಾಸನ್ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಹಾಸನ್ ಅಂದರೆ ನನಗೆ ನನ್ನ ನಮ್ಮ ನೇಬರ್ ತವರು. ನನಗೂ ನನ್ನ ಬೆಂಗಳೂರು ಹೋಗೋದು ಹಾಸನ್ ಮೇಲೆ ಹೋಗೋದು ಖುಷಿ. ಯಾವಾಗಲೂ ಯಾವುದೇ ಪಿಕ್ಚರ್ ರಿಲೀಸ್ ಆದರೂ ಈ ಊರಿಗೆ ಫಸ್ಟ್ ಬಂದು ಹೋಗೋದು. ಯಾಕಂದ್ರೆ ಎಲ್ಲ ಕನ್ನಡ ಅಭಿಮಾನಿಗಳು ತುಂಬ ಇದ್ದಾರೆ, ಕನ್ನಡ ಪಿಕ್ಚರ್ಗಳನ್ನ ಗೆಲ್ಲಿಸ್ತಾರೆ. ಒಂದು ಒಳ್ಳೆ ಕನ್ನಡ ಸೆಂಟ್ರು. ಸೊ ನನ್ನ ರಾಜು ಜೇಮ್ಸ್ ಬಾಂಡ್ ಚಿತ್ರ ಇದೇ ಫೆಬ್ರವರಿ ಹದಿನಾಲ್ಕಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನನ್ನೆಲ್ಲ ಹಿಂದಿನ ಚಿತ್ರಗಳಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದೀರಿ ಹಾಸನಲ್ಲಿ. ಸೊ ಈ ಚಿತ್ರಕ್ಕೂ ನಿಮ್ಮ ಬೆಂಬಲ ಬೇಕಂತ ಕೇಳ್ಕೊತೀನಿ. ಸೊ ದಯಮಾಡಿ ಎಲ್ಲರೂ ನನಗೆ ಪ್ರೋತ್ಸಾಹಿಸಿ. ಹಾಗೆ ಇಲ್ಲಿವರೆಗೆ ನಾವು ರಿಲೀಸ್ ಮಾಡಿದಂಥ ಸಾಂಗ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ನೀವು ನೋಡಿರ್ತೀರ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಚಿತ್ರಕ್ಕೂ ಕೂಡ ನಿಮ್ಮ ಬೆಂಬಲ ಬೇಕಂತ ಕೇಳ್ಕೊತೀನಿ. Thank you so much. So Raju James Bond, James Bond ಅಂದರೆ ಇದು ಟಿಪಿಕಲ್ ಹಾಲಿವುಡ್ ಜೇಮ್ಸ್ ಬಾಂಡ್ ಅಲ್ಲ. ನಿಮ್ಮ ನಮ್ಮ ಲೈಫಲ್ಲಿ ಎಲ್ಲರಿಗೂ ಒಬ್ಬೊಬ್ರು ಜೇಮ್ಸ್ ಬಾಂಡ್ ಅಂತ ಇರ್ತಾರೆ, ನಾವು ಯಾರಿಗೊಬ್ರು ಜೇಮ್ಸ್ ಬಾಂಡ್ ಆಗಿರ್ತೀವಿ. ಆ ಥರದ ಒಂದು ಕತೆ. ಯಾಕಂದ್ರೆ ಒಂದು ಮಿಡಲ್ ಕ್ಲಾಸ್ ಊರಲ್ಲಿ, ಒಂದು ಹಳ್ಳಿ ಅನ್ನೋ ಊರಲ್ಲಿ ನನ್ನಂಥ ಕ್ಯಾರೆಕ್ಟರ್ಗಳು ತುಂಬಾ ಜನ ಇರ್ತಾರೆ. ನನ್ನಂಥ ಮಿಡಲ್ ಕ್ಲಾಸ್ ಹುಡುಗ, ಅವ್ನು ಕಷ್ಟಪಟ್ಟು ಏನಾದ್ರು ಸಾಧನೆ ಮಾಡಬೇಕು ಅನ್ನೋ ಅಂತ ತುಂಬಾ ಜನ ಯುವಕರು ಇರ್ತಾರೆ. ಅಂತ ಯುವಕರಲ್ಲಿ ನಾನೊಬ್ಬ. ನನ್ನಲ್ಲಿ ಏನು ನಡೆಯುತ್ತೆ, ನನ್ನಲ್ಲಿ ಏನು ಸಮಸ್ಯೆ ಇರುತ್ತೆ, ನಾನು ಆ ಸಮಸ್ಯೆನ ಎದುರಿಸೋಕ್ಕೆ ಏನು ಪ್ರಯತ್ನ ಮಾಡ್ತೀನಿ, ನಾನು ಜೇಮ್ಸ್ ಬಾಂಡ್ ಯಾಕೆ ಆಗ್ತೀನಿ ಅನ್ನೋದನ್ನ ಪಿಕ್ಚರ್ ಹದಿನಾಲ್ಕಕ್ಕೆ ನೋಡಬೇಕು. ಇದೆಲ್ಲರ ಜೀವನದಲ್ಲಿ ನಡೆಯಂತ ಒಬ್ಬ ಒಂದು ಮಧ್ಯಮ ವರ್ಗದ ಹುಡುಗನ ಜೀವನದಲ್ಲಿ ನಡೆಯಂತ ಒಂದು ಸರಳ ಕತೆ. ಒಂದು ಸಂಡೂರನ್ನ ಊರಲ್ಲಿ, ಸುವರ್ಣಪುರ ಆ ಊರ, ಸಂಡೂರು ಊರು ಊರು ಅದು ಶೂಟ್ ಮಾಡಿದ್ವಿ. ಆ ಸರೌಂಡಿಂಗ್ ಅಲ್ಲಿ ನಡೆಯಂತ ಕತೆ. ಅವನು ಯಾಕೆ ಲಂಡನ್ ಹೋಗ್ತಾನೆ, ಯಾಕೆ ಬೆಂಗಳೂರು, ಯಾಕೆ ಇದೆಲ್ಲ ನಡೆಯುತ್ತೆ ಅನ್ನೋದು ಚಿತ್ರದಲ್ಲಿ ಕಾಣುತ್ತೆ. ಆ, ರಾಜು ಅನ್ನೋದು ಯಾಕೆ ಕ್ಯಾರಿ ಮಾಡಿದೆ ಅಂದ್ರೆ, ನಾನು as a first rank Raju, Raju Kannada ಬೇಡ ರಾಜು ಅಂತ ಚಿರಪರಿಚಿತನಾದೆ. ಗೊತ್ತು ಗೊತ್ತಿಲ್ಲದೆ ಗೊತ್ತಿಲ್ಲ ರಾಜು ಅಂತ ಫೇಮಸ್ ಆಗ್ಬಿಟ್ಟು ನನ್ನ ಹೆಸರು ತುಂಬಾ ಜನಕ್ಕೆ ಗೊತ್ತಿಲ್ಲ. ಸೊ ಜೇಮ್ಸ್ ಬಾಂಡ್ ಥೀಮ್ ಇಂದ ಇತ್ತು, ಅದಕ್ಕೆ ರಾಜು ಜೇಮ್ಸ್ ಬಾಂಡ್ ಅಂತ ಜೇಮ್ಸ್ ಬಾಂಡ್ ಟೈಟಲ್ಲು ಎಲ್ಲದು. ಹಾಗಾಗಿ ರಾಜು ಜೇಮ್ಸ್ ಬಾಂಡ್ ಕ್ಯಾರಿ.
ಇಲ್ಲ, ಸೀಕ್ವೆಲ್ ಇಲ್ಲ, ಸೀಕ್ವೆಲ್ ಇಲ್ಲ. ರಾಜು ಇದನ್ನಷ್ಟೇ, ಬಟ್ ಇದು ಬೇರೆ ರಾಜು. ಆ ರಾಜು ಪೆದ್ದ ರಾಜು ಅಲ್ಲ. ಇಲ್ಲಿ James Bond Raju middle class Raju, middle class ಫ್ಯಾಮಿಲಿಯಿಂದ ಬಂದಂತ ಸ್ಟ್ರೀಟ್ ಸ್ಮಾರ್ಟ್ ರಾಜು. ಲಿಂಕ್ ಇಲ್ಲ, ಲಿಂಕ್ ಅದೇ ಬೇರೆ. ಹಾ ಹೌದು, ಈ ಪಿಕ್ಚರ್ ಆಕ್ಷನ್ ಮಾಡಿಸಿದ್ರೆ ಹೌದು, ಫೈಟ್ ಮಾಡಿಸಿ.
ಎರಡು ಫೈಟ್ ಮಾಡಿದ್ದಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ರಾಜು ಮೆಚೂರ್ಡ್ ಆಗಿದ್ದಾರೆ.
ಮಾಸ್ ರಾಜು ಆಗಿದೆ. ಮಾಸ್ ರಾಜು.
ಮಾಸ್ ರಾಜು ಅಲ್ಲಿ ಗ್ಲಾಸ್ ರಾಜು ಇದೆ, ಇಲ್ಲಿ ಸ್ವಲ್ಪ mass Raju.
ಬಟ್ ರಾಜು Cinema comedy sir, comedy ಇದೆಯಾ ಅಂದ್ರೆ ನೀವು ಕೇಳ್ಬೇಕಂತ ಸರ್.
Full full comedy.
ಚಿಕ್ಕಣ್ಣ ಅವರು, ಸಾಧು ಕೋಕಿಲ, ಅಚ್ಯುತ್ ಕುಮಾರ್, ತಬ್ಲಾ ನಾಣಿ, ವಿಜಯ್ ಚೆಂಡೂರ್,
ತುಂಬಾ ಜನ ಮಾಡ್ತಿದ್ದಾರೆ.
ಹಾ, ತುಂಬಾ
ಓ ಅಲ್ಟಿಮೇಟ್ ಕಾಮಿಡಿ ಸಿನಿಮಾಲಿ. ಇಲ್ಲ ಸರ್, ಬಂದಿದ್ದೀರಿ ಪಾಪ ಬೆಂಗಳೂರಲ್ಲಿ ಪ್ರಮೋಷನ್
ಸಿಗ್ಬೇಕಲ್ಲ ಒಂದ್ ದಿವಸ ಬೆಂಗಳೂರು ಪ್ರಮೋಷನ್ ಸಿಗ್ತದೆ, ಹಿಂಗೆ ಟ್ರಾವೆಲಿಂಗ್ ಸಿಗದೆ ಭಾರಿ ಕಷ್ಟ.
ಸೊ ತುಂಬಾನೇ
ಬಟ್ ಮುಂದಿನ ದಿನಗಳಲ್ಲಿ ಕರ್ಕೊಂಡ್ಬರ್ತೀವಿ ಪ್ರಮೋಷನ್ ನಮ್ಮ ಮೂವಿ.
ಪ್ರಮೋಷನ್ಗೆ
ಸಕ್ಸಸ್ ಮೀಟಿಗೆ ಬರ್ತೀವಿ,
ಸಕ್ಸಸ್ ಮೀಟ್ಗೆ, ಥಿಯೇಟರ್ ವಿಸಿಟ್ಗೆಲ್ಲ ಬನ್ನಿ ಸರ್.
ಬನ್ನಿ.
ಖಂಡಿತವಾಗ್ಲೂ ಬರ್ತೀವಿ ಸರ್,
ಖಂಡಿತ.
ಹಾಸನ ದೂರ ಏನಿಲ್ಲ, ಹತ್ರನೇ, ಎರಡು ಅವರ್ ಅಷ್ಟೇ ಅಷ್ಟೇ.
ಬರ್ತೀವಿ ಸರ್.
ಹೌದು.
ಹೌದು ಸರ್, ಹೌದು ಸರ್.
ಹುಬ್ಳಿಯಿಂದ. ಈ ಮೂವಿಯಲ್ಲಿ ವಿದ್ಯಾ ಅಂತ ಪಾತ್ರ ಮಾಡ್ತಾ ಇದ್ದೀನಿ. ಟೀಚರ್ ಆಗಿ ಇರ್ತೀನಿ. ಸೊ ಸ್ಕೂಲ್ ಟೀಚರು, ಬಟ್ ರಾಜುಗೆ ಅವ್ರ ಜೀವನದ ಪಾಠ ಕಲಿಸ್ತೀನಿ. ಸೊ ಅದು ಹೆಂಗೆ ಅಂತಂದು ಫೋರ್ಟೀನ್ತ್ ಫೆಬ್ರವರಿಗೆ ರಾಜು ಜೇಮ್ಸ್ ಬಾಂಡ್ ಎಲ್ಲರೂ ನೋಡಬೇಕು, ನಮಗೆ ಸಪೋರ್ಟ್ ಮಾಡಬೇಕು. Thank you.
Gorur ಹತ್ರ ಬರ್ತೂರ್ ಅಂತ ನಿಮಗೆಲ್ಲ ಗೊತ್ತಿರಬೇಕು. ಸೊ ನಾ ಇದೇ ಡಿಸ್ಟ್ರಿಕ್ಟಲ್ಲಿ ಹುಟ್ಟಿದ್ದು, ಚಂದ್ರಾಪಟ್ಟಣದಲ್ಲಿ ಹುಟ್ಟಿದ್ದು. ನಮ್ಮ ತಂದೆ ಚಂದ್ರಾಪಟ್ಟಣದಲ್ಲಿ ಡಾಕ್ಟರ್ ಆಗಿದ್ರು, ಆಮೇಲೆ ಅರಸೀಕೆರೆಯಲ್ಲಿ ಡಾಕ್ಟರ್ ಆಗಿದ್ರು. ನಾನು ಅಲ್ಲೇ ಓದಿದ್ದು ಅಲ್ಲ. ಆಮೇಲೆ ಲೇಟರ್ ಆನ್ ಮೈಸೂರು ಮೂವ್ ಆಗಿ, ಅಲ್ಲಿಂದ ಬೆಂಗಳೂರು ಮೂವ್ ಆಗಿ, ಸೊ ಅಲ್ಲಿಂದ ಬೆಂಗಳೂರಿಂದ ಕ್ಯಾನಡಾಲಿ ಇವಾಗ ಸೆಟ್ಲ್ ಆಗಿದ್ದು. ಇವರು ಮಂಜುನಾಥ್ ವಿಶ್ವಕರ್ಮ ಅಂತ ಸಂಡೂರವರು. ಸಂಡೂರಲ್ಲಿ ಓದಿ ಆಮೇಲೆ ಬಂದು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಬೆಂಗಳೂರಲ್ಲಿ, ಇವಾಗ ಲಂಡನ್ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಅವ್ರ ಫ್ಯಾಮಿಲಿ ಎಲ್ಲ ಅಲ್ಲೇ ಸೆಟ್ಲ್ ಆಗಿದೆ. ಸೊ ನಾವು ಇಬ್ರು ಒಂದು ಕನ್ನಡಕ್ಕೆ, ನಾನು ಮಂಜು ಮುಂಚೆ ಸ್ನೇಹಿತರು, ಸಿನಿಮಾಗಿಂತ ಮುಂಚೆ ಒಂದು ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ವಿ. It was a very good script. ಕತೆ ಮತ್ತೆ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ. ನಾನು ಎಲ್ಲ ಪ್ರೆಸ್ ಮೀಟಲ್ಲಿ ಅದೇ ಹೇಳ್ತೀನಿ, ಬಡ್ಜೆಟ್ ನಮ್ಗೇನು ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಎಲ್ಲ ರೀತಿ ಶೂಟ್ ಮಾಡಿದ್ದೀವಿ. ಆಮೇಲೆ ಒಂದು ಇಪ್ಪತ್ತ್ಮೂರು ದಿನ ನಾವು ಲಂಡನ್ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಶೂಟ್ ಮಾಡಿದ್ದೀವಿ. ಇಪ್ಪತ್ತೊಂದು ಕ್ರೂ ಮೆಂಬರ್ಸ್ ನಾವು ನಮ್ಮ ಜೊತೆ ಇದ್ದಿದ್ದು. ಸೊ ನೀವು ಅಲ್ಲೇ ಅನ್ಕೊಬೋದು ನಮ್ದು ಬಡ್ಜೆಟ್ ಎಷ್ಟಾಗಿರ್ಬೋದು. ಅಲ್ಲಿ ಲೋಕಲ್ ಎರಡು ಸಾಂಗ್ಸ್ನ ಶೂಟ್ ಮಾಡಿದ್ವಿ. ಲಂಡನ್ ಅನ್ನೋದಕ್ಕಿಂತ ನಾವು ಲಂಡನ್ಗಿಂತ ಹೊರಗಡೆ ಇರೋ ಜಾಗ ಅಂದ್ರೆ ಯಾರು ಶೂಟ್ ಮಾಡಿಲ್ಲ ಇರ್ಬೋದು, ಆ ಜಾಗಗಳಲ್ಲಿ ತುಂಬಾ ರಮಣೀಯವಾದ ಜಾಗ, very good place outside London. ಅಲ್ಲಿ ನಮ್ಮ ಲಂಡನ್ ಮಂಜು ಅಲ್ಲಿರೋದ್ರಿಂದ ಅಲ್ಲಿ ಜಾಗಗಳಿಗೆ ಹೋಗಿ ಅಲ್ಲಿ ಶೂಟ್ ಮಾಡಿದ್ವಿ ಸಾಂಗ್ಸ್ನ. ಮತ್ತೆ ಒಂದು ಬಾಂಡ್ ಸಾಂಗ್ ಅಂತ ಒಂದು ಯಾವುದು ನಾವು ಚಂದನ್ ಶೆಟ್ಟಿ ಅವರು ಹಾಡು ಹೇಳಿದ್ದಾರೆ, ಆ ಸಾಂಗ್ ರಿಲೀಸ್ ಆಗಿದೆ. ಆ ಸಾಂಗ್ ಅನ್ನ ನಾವು ಎಂಟೈರ್ ಸೆಂಟ್ರಲ್ ಲಂಡನ್ ಅಲ್ಲಿ ಶೂಟ್ ಮಾಡಿದೀವಿ. ಆಮೇಲೆ ಲಂಡನ್ I London I ಇದುವರೆಗೂ ನನಗೆ ಗೊತ್ತಿರೋ ಹಾಗೆ ಸೌತ್ ಇಂಡಿಯಾ ನನಗೆ ಗೊತ್ತಿರೋ ಹಾಗೆ ಮಾಡಿರ್ಬೋದೇನೋ, ಬಟ್ ನನಗೆ ಗೊತ್ತಿರೋ ಹಾಗೆ ನಾನಂತೂ ನೋಡಿಲ್ಲ, ಯಾವ ಸಿನಿಮಾನೂ ಶೂಟ್ ಮಾಡಿಲ್ಲ ಆ ಲಂಡನ್ I ಒಳಗಡೆ. ಆ ಲಂಡನ್ ಐಲಿ ನಾವು ಶೂಟ್ ಮಾಡಿದ್ದೀವಿ. ಸೊ ತುಂಬಾನೇ ಎಲ್ಲೂ ಡೆಡಿಕೇಟೆಡ್ ಆಗಿ ಪ್ಯಾಷನೇಟ್ ಆಗಿ ಸಿನಿಮಾಗಳನ್ನ ಮಾಡಿದ್ವಿ. ಎಲ್ಲೂ ಕೊರತೆ ಆಗಿಲ್ಲ ಪ್ರಾಜೆಕ್ಟ್ಗೆ. ಆ ರೀತಿ ಸಿನಿಮಾನ ನಾವು ನಿರ್ಮಾಣ ಮಾಡಿದ್ದೀವಿ. ಸೊ ಫೆಬ್ರವರಿ ಫೋರ್ಟೀನ್ತು ನೀವೆಲ್ಲ, ನೀವು ದಯವಿಟ್ಟು ಮಾಧ್ಯಮದವರು ಜನಗಳಿಗೆ ನೀವು ತಲುಪಿಸ್ಬೇಕು. ಯಾಕಂದ್ರೆ ನೀವೇ ಮೇನ್ ಸ್ಟ್ರೀಮು. ನಿಮ್ಮಿಂದ ಜನಗಳು ಹೋದ್ರೇನೆ ಜನಗಳು ಬಂದು ಸಿನಿಮಾನ ನೋಡೋದು. ಹಾಸನದಲ್ಲಿ, ಹಾಸನದ ಸುತ್ತಮುತ್ತ ಡಿಸ್ಟ್ರಿಕ್ಟು ಮತ್ತೆ ಲೋಕಲ್ ತಾಲೂಕುಗಳು ಮತ್ತು ಹೋಬಳಿಗಳಲ್ಲಿ ಜ ದಯವಿಟ್ಟು ಸಿನಿಮಾಗಳನ್ನ ತಲುಪ್ಸೋಕ್ಕೆ ಟ್ರೈ ಮಾಡಿ. ಜನ ಜನಗಳು ಬಂದು ಸಿನಿಮಾ ನೋಡಲಿ. ಒಂದು ಸಿನಿಮಾ ಗೆದ್ರೆ ಇನ್ನೂ ನಾಲ್ಕು ಸಿನಿಮಾ ಮಾಡುವಂಥ ಶಕ್ತಿ ನಮಗೆ ಸಿಗುತ್ತೆ. ನಾಲ್ಕು ಸಿನಿಮಾ ನಾವು ಮಾಡಿದ್ರೆ ಒಂದಿಷ್ಟು ಜನ ಸಿನಿಮಾ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ. ಸೊ ಸಿನಿಮಾ ಉದ್ಯಮ ಬೆಳೆಯುತ್ತೆ ಅಷ್ಟೇ ಹೇಳಬಲ್ಲೆ. Thank you.